ಪ್ರಶ್ನೆ ಕೇಳೋರ ಬಾಯಿಯನ್ನ ಮುಚ್ಚಿಸೋ ಷಡ್ಯಂತ್ರ ಏನಾದ್ರೂ ನಡೀತಾ ಇದೆಯಾ? ರಾಹುಲ್ ಗಾಂಧಿ ಅವರಿಗೆ ಕೊಲೆ ಬೆದರಿಕೆ ಬಂದಿದ್ಯಾಕೆ? ರಾಹುಲ್ ಗಾಂಧಿ ಅವರಿಗೆ BJP ಯ ವಕ್ತಾರರೊಬ್ರು ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ, ಅದು ಕೂಡ ಬಹಿರಂಗವಾಗಿ. ಈ ವಿಚಾರದಲ್ಲಿ ಮೋದಿಯವರ ಮುಂದಿನ ನಡೆ ಏನು? ನಮಸ್ಕಾರ. ಅತ್ಯಂತ ಜನಪ್ರಿಯ ನಾಯಕರಾಗಿರೋ ರಾಹುಲ್ ಗಾಂಧಿ ಅವರಿಗೆ BJP ಯ ವಕ್ತಾರರೊಬ್ಬರು ಜೀವ ಬೆದರಿಕೆಯನ್ನ ಹಾಕಿರೋ ಘಟನೆ ನಡೆದಿದೆ. ಹೌದು, ಮೋದಿ ಮಾಡುವ ತಪ್ಪುಗಳನ್ನ, ಮೋದಿ ಹೇಳೋ ಸುಳ್ಳುಗಳನ್ನ ಸಾಕ್ಷಿ ಸಮೇತವಾಗಿ ಬಯಲಿಗೆಳೆಯುವ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಎಲ್ಲಿವರೆಗೂ ಚೀನಾ ವಿಚಾರದಲ್ಲಿ ಮೋದಿ ಹೇಳಿದ ಸುಳ್ಳುಗಳ ಬಗ್ಗೆ, ಮಣಿಪುರ ಹೊತ್ತಿ ಉರಿದ್ರು ಮೋದಿಯವರು ಮೌನ ಆಗಿರೋ ಬಗ್ಗೆ, ಚುನಾವಣೆಯಲ್ಲಿ BJP ಯ ಮ್ಯಾಚ್ ಫಿಕ್ಸಿಂಗ್ ಮಾಡಿರೋದು, GSTಯಿಂದ ಜನರ ಮೇಲೆ ಆರ್ಥಿಕ ಹೊರೆ ಬಿದ್ದಿರೋದು, ಮೋದಿಯ ಸರ್ವಾಧಿಕಾರ ಆಡಳಿತದ ಬಗ್ಗೆ, ಈಗ ಓಟ್ಚೋರಿ, ಈ ಎಲ್ಲ ವಿಷಯಗಳು ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ರಾಹುಲ್ ಗಾಂಧಿ ಅವರು ಗಮನವನ್ನ ಸೆಳೆದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದೆ ರಾಹುಲ್ ಗಾಂಧಿ ಅವರು ಗಟ್ಟಿ ಧ್ವನಿಯಲ್ಲಿ ಮೋದಿಯವರನ್ನ ಪ್ರಶ್ನೆ ಮಾಡಿ ಉತ್ತರವನ್ನ ಕೊಡಿ ಅಂತ ಕೇಳಿದ್ದಾರೆ. ಸಂಸತ್ತಿನಲ್ಲೇನೆ ಸಾಕ್ಷಿ ಸಮೇತವಾಗಿ ಮೋದಿಯ ಮುಖವಾಡವನ್ನ ಕಳಚೋ ರಾಹುಲ್ ಗಾಂಧಿ ಅವರು ಈಗಿನ ಕಾಲದಲ್ಲಿ ಮಾಧ್ಯಮಗಳು ಮಾಡದೇ ಇರೋ ಕೆಲಸವನ್ನ ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿರೋ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. BJP ಮತ್ತು ಸಂಘ ಪರಿವಾರದ ವಿರುದ್ಧ ನಿರಂತರವಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೀಗ ಪ್ರಶ್ನೆ ಮಾಡೋರಿಗೆ BJP ಯ ವಕ್ತಾರರೊಬ್ಬರು ಬಹಿರಂಗವಾಗಿ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಎದೆಗೆ ಗುಂಡಿಟ್ಟು ಹೊಡಿತೀವಿ ಅಂತ ಹೇಳೋ ಮೂಲಕ ಕೇರಳದ BJP ಯ ಮಾಧ್ಯಮ ವಕ್ತಾರ ಪಿಂಟು ಮಹದೇವನ್ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ. ಕೇರಳದ ಖಾಸಗಿ ಟಿವಿ ವಾಹಿನಿಯೊಂದರಲ್ಲಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಪಿಂಟು ಮಹದೇವನ್ ಅವರು ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಎದೆಗೆ ಗುಂಡನ್ನ ಹೊಡಿತೀವಿ ಅಂತ ಬಹಿರಂಗವಾಗಿ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ.
താങ്കൾ അതാണ് ഇവിടെ തെളിയിക്കുന്നത്.
ഇന്ത്യക്ക് കരഞ്ഞിട്ടുണ്ടാവും, ഒരു സംശയം വേണ്ട.
താങ്കളുടെ വാക്കുകൾ അതാണ് തെളിയിക്കുന്നത്.
നിങ്ങൾ അങ്ങനെ നേരത്തെ രേണു പറയുന്നത് കേട്ടല്ലോ, ബംഗ്ലാദേശിലെ ജനകീയ പ്രക്ഷോഭങ്ങളെ പോലെ അവിടെ ജനങ്ങൾ കൂടെ ഉണ്ടായിരുന്നില്ല. ഇവിടെ ഇന്ത്യ മഹാരാജ്യത്ത് Narendra Modi സർക്കാരിന്റെ കൂടെ ജനങ്ങളൊപ്പമുണ്ട്. അതുകൊണ്ട് അങ്ങനെ ഒരു മോഹവുമായിട്ട് രാഹുൽ ഗാന്ധി ഇറങ്ങി തിരിച്ചാൽ രാഹുൽ ഗാന്ധിയുടെ നെഞ്ചത്ത് വരെ വെടിയുണ്ട വീഴും, ഒരു സംശയവും വേണ്ട. നിങ്ങൾ അതെങ്ങനെ മനസ്സിലാക്കണ്ട. അങ്ങനെ NC കലാപം ഒരു ചുക്കും ഇന്ത്യ മഹാരാജ്യത്ത് സംഭവിക്കില്ല. അതിനെ അടിച്ചമർത്തുന്ന ഇച്ഛാശക്തിയുള്ള ഭരണകൂടമാണ് ഇവിടെ ഭരിക്കുന്നത്.
ശ്രീ റോണി, താങ്കൾ മ്യൂട്ടാണ്. താങ്കൾ പറയുന്നത് കേൾക്കുന്നില്ല ശ്രീ റോണി.
ഇപ്പൊ കാശ്മീർ താഴ്വരയിൽ എന്തായിരുന്നു?
ಕೊಲೆ ಬೆದರಿಕೆಯನ್ನ ಹಾಕಿರೋ ಕೇರಳದ BJP ನಾಯಕನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ Congress ಸೋಮವಾರ ಆಗ್ರಹ ಮಾಡಿದೆ. ಈ ಸಂಬಂಧ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರು ಪತ್ರವನ್ನ ಬರೆದಿದ್ದಾರೆ. ರಾಹುಲ್ ಗಾಂಧಿಯ ಎದೆಗೆ ಗುಂಡನ್ನ ಹಾರಿಸಲಾಗುವುದು ಅಂತ ಕೇರಳದ BJP ಯ ವಕ್ತಾರ ಪಿಂಟು ಮಹದೇವನ್ ಅವರು ಹೇಳಿದ್ದಾರೆ. ಈ ಕುರಿತು ಕೂಡಲೇ ಅವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
1984ರಲ್ಲಿ ಅವರ ಅಜ್ಜಿ ಇಂದಿರಾ ಗಾಂಧಿ ಮತ್ತು 1991ರಲ್ಲಿ ಅವರ ತಂದೆ ರಾಜೀವ್ ಗಾಂಧಿಯವರ ಹತ್ಯೆಗಳನ್ನ ಉಲ್ಲೇಖ ಮಾಡಿ BJP ಯ ವಕ್ತಾರ ಪಿಂಟು ಮಹದೇವನ್ ಅವರು ಈ ರೀತಿ ಹೇಳಿಕೆಯನ್ನ ನೀಡಿದ್ದಾರೆ. ಜನರು ಮೋದಿ ಜೊತೆಗಿದ್ದಾರೆ. ರಾಹುಲ್ ಗಾಂಧಿ ಅಂತಹ ಮಹತ್ವಾಕಾಂಕ್ಷೆಗಳನ್ನ ಹೊಂದಿದ್ರೆ ಅವರ ಎದೆಗೆ ಗುಂಡನ್ನ ಹಾರಿಸಲಾಗುವುದು. ಜನ್ಝಡ್ ಪ್ರತಿಭಟನೆಗಳು ಭಾರತದಲ್ಲಿ ಏನನ್ನೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರಿಗೆ ಬಹಿರಂಗವಾಗಿ ಕೊಲೆ ಬೆದರಿಕೆ ಹಾಕಿರೋ ಘಟನೆ ಇಡೀ ದೇಶದ ರಾಜಕೀಯ ವಲಯದಲ್ಲಿ ಆಕ್ರೋಶವನ್ನ ಹುಟ್ಟುಹಾಕಿದೆ. ಈ ಕುರಿತು ಪ್ರತಿಕ್ರಿಯೆಯನ್ನ ನೀಡಿರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪ್ರಧಾನಮಂತ್ರಿ Narendra Modi ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ಮೌನ ಆತಂಕಕಾರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಬರೆದುಕೊಂಡಿರೋ ಅವರು, BJP ಮತ್ತು ಸಂಘ ಪರಿವಾರದ ವಿರುದ್ಧ ನಿರಂತರ ಧ್ವನಿಯನ್ನ ಎತ್ತುತ್ತಾ ಇರೋ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯವರ ಎದೆಗೆ ಗುಂಡನ್ನ ಹೊಡಿತೇವೆ, ಹುಷಾರ್ ಅಂತ BJP ಯ ವಕ್ತಾರರೊಬ್ಬರು ಬಹಿರಂಗವಾಗಿ ಜೀವ ಬೆದರಿಕೆಯನ್ನ ಒಡ್ಡಿರೋ ಬಗ್ಗೆ ಪ್ರಧಾನಿ Narendra Modi ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ಮೌನವನ್ನ ನೋಡಿದ್ರೆ ಈ ಹೇಳಿಕೆಯ ಬಗ್ಗೆ ಅವರಿಗೂ ಕೂಡ ಸಮ್ಮತಿ ಇದೆಯಾ ಅಂತ ಈ ಪ್ರಶ್ನೆ ಸಹಜವಾಗಿಯೇ ಎಲ್ಲರಲ್ಲೂ ಕೂಡ ಮೂಡಿದೆ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಬರ್ತ್ಕೊಂಡಿರೋ ಅವರು, ಬೆದರಿಕೆಯನ್ನ ಒಡ್ಡಿ ಸೈದ್ಧಾಂತಿಕ ವಿರೋಧಿಗಳ ಧ್ವನಿಯನ್ನ ಅಡಗಿಸೋದು, ಅದಕ್ಕೂ ಬಗ್ಗದಿದ್ದಾಗ ಅವರನ್ನೇ ಇಲ್ಲವಾಗಿಸೋದು ಈ BJP ಮತ್ತು ಸಂಘ ಪರಿವಾರಕ್ಕೆ ಹೊಸತೇನಲ್ಲ. ಮೊದಲೆಲ್ಲ ತೆರೆಮರೆಯಲ್ಲೇ ನಿಂತು ತಮ್ಮ ವಿರೋಧಿಗಳ ಹತ್ಯೆಗಳಿಗೆ ಬೆಂಬಲವನ್ನ ನೀಡ್ತಾ ಬಂದವರು ಈಗ ನೇರ ನೇರವಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಎದುರಾಳಿಗಳನ್ನ ಸಂವಾದ ಚರ್ಚೆಗಳ ಮೂಲಕ ಸೈದ್ಧಾಂತಿಕವಾಗಿ ಎದುರಿಸೋದಕ್ಕೆ ಆಗದವರು ದೈಹಿಕವಾಗಿ ಮುಗಿಸೋದಕ್ಕೆ ಹೊರಟಿರೋದು ಅವರ ಬೌದ್ಧಿಕ ದಿವಾಳಿತನವನ್ನ ತೋರಿಸುತ್ತೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಘ ಪರಿವಾರದ ದುರುಳರಿಂದ ಪ್ರಾಣವನ್ನ ಕಳೆದುಕೊಂಡವರು ಒಬ್ರ ಇಬ್ರ. ಮಹಾತ್ಮ ಗಾಂಧಿಯವರಿಂದ ಆರಂಭಗೊಂಡ ಈ ಹತ್ಯಾ ಸರಣಿ ಗೋವಿಂದ್ ಪನ್ಸಾರೆ, ನರೇಂದ್ರ ದಾಬೋಲ್ಕರ್, ಎಂಎಂ ಕಲ್ಬುರ್ಗಿ, ಗೌರಿ ಲಂಕೇಶ್ ಹೀಗೆ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಇವರೆಲ್ಲರ ಕೊಲೆಗಾರರಿಗೂ ತಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಈ ಸಂಘ ಪರಿವಾರದ ನಾಯಕರು ಸುಲಭವಾಗಿ ತಲೆ ತೊಳೆದುಕೊಂಡ್ರು ಅವರ ಕೈಗಳಿಗೆ ಅಂಟಿದ ರಕ್ತದ ಕಲೆಗಳನ್ನ ತೊಳೆಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಇತ್ತೀಚೆಗೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳ್ಳತನ ನಡೆದಿದೆ ಅಂತ ದಾಖಲೆಯ ಸಮೇತ ಈ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ್ರು. ಈ ಸಂಗತಿ ಇಡೀ ದೇಶದಾದ್ಯಂತ ಒಂದ್ ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಈ ಆರೋಪದ ಬೆನ್ನಲ್ಲೇ BJP ಯ ವಕ್ತಾರರೊಬ್ಬರು ಈ ರೀತಿ ಕೊಲೆ ಬೆದರಿಕೆಯನ್ನ ಹಾಕಿರೋದು ಹಲವು ಅನುಮಾನಗಳನ್ನ ಹುಟ್ಟುಹಾಕಿದೆ.
ಭಿನ್ನ ಸಿದ್ಧಾಂತದ ಪಕ್ಷಗಳ ನಡುವೆ ರಾಜಕೀಯವಾಗಿ ಪರಸ್ಪರ ಎಷ್ಟೇ ವಿರೋಧ ಇದ್ರು ಈ ದೇಶಕ್ಕೆ ಸಂಕಟ ಬಂದಾಗ, ಈ ದೇಶಕ್ಕೆ ಸಂಕಟ ಎದುರಾದಾಗ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಮರೆತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ಬೇಕು. ಅದರಲ್ಲಿಯೂ ಕೂಡ ಬಾಹ್ಯ ಅಥವಾ ಭಯೋತ್ಪಾದಕ ದಾಳಿಗಳ ಸಂದರ್ಭದಲ್ಲಿ ಇಡೀ ದೇಶ ಒಂದೇ ಧ್ವನಿಯಲ್ಲಿ ಮಾತಾಡಬೇಕು ಅನ್ನೋದನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಕಷ್ಟದ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಜೊತೆಗೆ ನಿಂತಾಗ ಅದು ಭಾರತೀಯ ಪ್ರಜಾಪ್ರಭುತ್ವದ ಜೀವಂತಿಕೆಗೆ ಸಾಕ್ಷಿಯಾಗುತ್ತೆ. ಈ ದೇಶದ ಮೇಲೆ ಈ ರೀತಿ ಅಟ್ಯಾಕ್ ಆದಾಗ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ರಾಹುಲ್ ಗಾಂಧಿ ಅವರು ಒಂದು ಗುಡ್ ಎಕ್ಸಾಂಪಲ್ ಆಗಿದ್ದಾರೆ. ಅದೇ ಯಾವ ರೀತಿ ಇರಬಾರ್ದು ಅನ್ನೋದಕ್ಕೆ ಈ BJP ಗರು ಸರಿಯಾಗಿ ಉದಾಹರಣೆ ಆಗಿದ್ದಾರೆ. ರಾಹುಲ್ ಗಾಂಧಿ ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಈ ದೇಶದ ಸಮಗ್ರ ಏಳಿಗೆಯ ಬಗ್ಗೆ ಯೋಚನೆ ಮಾಡ್ತಾರೆ. ತಪ್ಪು ನಡೆದಾಗ, ನಡೀತಾ ಇರುವಾಗ, ಜನರಿಗೆ ಅದರಿಂದ ಸಮಸ್ಯೆ ಆಗ್ತಾ ಇರುವಾಗ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡ್ತಾರೆ. ಆದ್ರೆ ರಾಹುಲ್ ಗಾಂಧಿ ಅವರ ಪ್ರಶ್ನೆಗಳಿಗೆ ಹೆದರಿರೋ ಇವರುಗಳು ಕೊಲೆ ಬೆದರಿಕೆ ಹಾಕ್ತಾರೆ. ಈ ದೇಶದ ಪ್ರತಿ ಮೂಲೆಯಲ್ಲೂ ದ್ವೇಷವನ್ನ ಸೋಲಿಸಿ ಪ್ರೀತಿಯ ಅಂಗಡಿಯನ್ನ ತೆರೆಯುವ ಮೂಲಕ ಪ್ರಜಾಪ್ರಭುತ್ವವನ್ನ ಬಲಿಷ್ಠಗೊಳಿಸಿ ಅಂತ ರಾಹುಲ್ ಗಾಂಧಿ ಅವರು ಕರೆಯನ್ನ ನೀಡಿದ್ರು. ಪ್ರೀತಿಯ ಅಂಗಡಿಯನ್ನ ತೆರೆಯೋದಕ್ಕೆ ಮುಂದಾಗಿರೋ ರಾಹುಲ್ ಗಾಂಧಿ ಅವರಿಗೆ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ. ರಾಹುಲ್ ಗಾಂಧಿ ಅವರು ಮಾದರಿಯ ನಾಯಕ. ಇಂಥವರಿಗೆ ಬಹಿರಂಗವಾಗಿ ಆಡಳಿತ ಪಕ್ಷದ ವಕ್ತಾರರೊಬ್ರು ಕೊಲೆ ಬೆದರಿಕೆ ಹಾಕಿದ್ರು ಕೂಡ ಮೋದಿ ಅವರು ಮೌನ ಆಗಿದ್ದಾರೆ. ಇನ್ನು ಈ BJP ಯ ವಕ್ತಾರರು ರಾಹುಲ್ ಗಾಂಧಿ ಅವರು ಎತ್ತುತ್ತಾ ಇರೋ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋ ಮೂಲಕ ರಾಹುಲ್ ಗಾಂಧಿ ಅವರನ್ನ ಎದುರಿಸಬೇಕೇ ಹೊರತು ಈ ರೀತಿ ಕೊಲೆ ಬೆದರಿಕೆಯನ್ನ ಕೊಡೋ ಮೂಲಕ ಅಲ್ಲ. ಪ್ರಶ್ನೆ ಮಾಡೋರಿಗೆ ಜೀವ ಬೆದರಿಕೆಯನ್ನ ಹಾಕೋ ಇವರುಗಳು ನಿಜಕ್ಕೂ ಕೂಡ ಹೇಡಿಗಳು. ಪ್ರಶ್ನೆ ಮಾಡೋರಿಗೆ, ನ್ಯಾಯ ಕೇಳೋರಿಗೆ ಸತ್ಯ ಹೇಳಿ ಅಂತ ಹೇಳಿದ್ದನ್ನೂ ಕೂಡ ಸಹಿಸ್ಕೊಳ್ಳದ ಇವರುಗಳು ಕೊಲೆ ಬೆದರಿಕೆ ಹಾಕ್ತಾರೆ. ಅಂದ್ರೆ ಇವರುಗಳು ಪ್ರಜಾಪ್ರಭುತ್ವದ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು ಅನ್ನೋದನ್ನ ತಾವೇ ತೋರ್ಸ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಇವರುಗಳಿಗೆ ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇದ್ದಿದ್ರೆ ರಾಹುಲ್ ಗಾಂಧಿ ಅವರಿಗೆ ಈ ರೀತಿ ಬೆದರಿಕೆ ಹಾಕ್ತಾ ಇರ್ಲಿಲ್ಲ. ಬದಲಾಗಿ ರಾಹುಲ್ ಗಾಂಧಿ ಅವರು ಎತ್ತಿರೋ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಇದ್ರು. ಆಡಳಿತದಲ್ಲಿರೋ BJP ಸರ್ಕಾರಕ್ಕೆ ಸಂವಿಧಾನ, ಪ್ರಜಾಪ್ರಭುತ್ವದ ಬಗ್ಗೆ ತಿಳಿದಿದ್ರೆ, ಅದ್ರ ಬಗ್ಗೆ ಅರಿವಿದ್ರೆ ವಿರೋಧ ಪಕ್ಷದ ನಾಯಕರಿಗೆ ಬಹಿರಂಗವಾಗಿ ಕೊಲೆ ಬೆದರಿಕೆಯನ್ನ ಹಾಕಿದ ವ್ಯಕ್ತಿಯ ವಿರುದ್ಧ ಪ್ರಧಾನಿ Narendra Modi ಅವರು ಕಠಿಣ ಕ್ರಮವನ್ನ ಕೈಗೊಳ್ಳಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.